ಬೇರೆ ಬೇರೆ ನಾಮಧಾರಿ ಸಂಘಟನೆಗಳ ಪರವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವೆಲ್ಲರೂ ಅಲ್ಲಿಗೆ ಹೋಗಬೇಕಾಗಿದೆ. ಅದಕ್ಕೆ ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲರೂ ಬರಬೇಕು. ನಮ್ಮ ಕುರುಗಳ ಕುಲಗುರುಗಳಾಗಿರ್ತಕ್ಕಂಥ bramhananda sarswati ಮಹಾಸ್ವಾಮಿಗಳ ಚಾತುರ್ಮಾಸ ಕಾರ್ಯಕ್ರಮದಲ್ಲಿ ನಾವು ಸಿದ್ದಾಪುರ ತಾಲೂಕಿನವರೆಲ್ಲರೂ ಆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು. ಅದರ ಮಧ್ಯ ಈ ಹತ್ತನೇ ಹತ್ತು ಏಳಕ್ಕೇನು ಪ್ರಾರಂಭ ಆಗಿದೆಯೋ ಇಪ್ಪತ್ತು ಎಂಟಕ್ಕೆ ಮುಕ್ತಾಯ ಆಗಂಥ ದಿನ, ಅದರ ಮಧ್ಯದಲ್ಲಿ ಯಾರ್ಯಾರಿಗೆ ಅನುಕೂಲ ಆಗುತ್ತೋ ಎಲ್ಲರೂ ಚಾತುರ್ಮಾಸ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಜೊತೆಗೆ ಆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ನಾಮಧಾರಿ ಅಭಿವೃದ್ಧಿ ಸಂಘದ ಮೂವತ್ತೊಂದು ಜನ ಏನೋ ಸದಸ್ಯರು, ಪದಾಧಿಕಾರಿಗಳು ಏನಿದೆಯೋ ನಾವೆಲ್ಲರೂ ಇರೋದ್ರ ಜೊತೆಗೆ ಹೆಚ್ಚಿನ ಸಂಖ್ಯೆಯ ಜನ ಬರೋ ರೀತಿಯಲ್ಲಿ ನಾವು ನೋಡ್ಕೊಳ್ಬೇಕು. ಈ ಹಿಂದೆಲ್ಲ ನಾವೇನಾಗೋದು ಉಜಿರೆಗೆ ಹೋಗಬೇಕಾಗಿತ್ತು. ಕರಿಕಲ್ಲಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ವಿ, ಸ್ವಲ್ಪ ಹತ್ತಿರ ಆಯಿತು. ಈ ಸಲ ಮತ್ತೂ ಸ್ವಲ್ಪ ಹತ್ತಿರ ನಮಗೇನೊಂದು ಒಂದು ಕಾಲು ಒಂದೂವರೆ ತಾಸಿನಲ್ಲಿ ನಾವು ಚಾತುರ್ಮಾಸದಲ್ಲಿ ಪಾಲ್ಗೊಳ್ಳಿಕ್ಕೆ ಸಾಧ್ಯ ಹೋಗಿ. ಒಟ್ಟಿನಲ್ಲಿ ಹೆಚ್ಚಿನ ಜನ ನಾವು ಪಾಲ್ಗೊಳ್ಳಿ ಅನ್ನೋಂಥ ಕಾರಣದಿಂದ ಮತ್ತು ಮೇಲಾಗಿ ಉತ್ತರ ಕನ್ನಡ ಜಿಲ್ಲೆಯವರು ಹೆಚ್ಚಿನ ಜನ ಈ ಒಂದು ಧಾರ್ಮಿಕ ಆಚರಣೆಯಲ್ಲಿ ಪಾಲ್ಗೊಳ್ತಾರೆ ಅನ್ನುವಂಥ ಕಾರಣದಿಂದ ಗುರುಗಳು ಈ ಕಳೆದ ವರ್ಷದಿಂದ ನಮ್ಮ ಉತ್ತರ ಕನ್ನಡದಲ್ಲೇ ಹೆಚ್ಚಿಗೆ ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ ಚಾತುರ್ಮಾಸ ಕಾರ್ಯಕ್ರಮಕ್ಕೆ. ತಾವೆಲ್ಲರೂ ಬರಬೇಕು ಅನ್ನೋ ಮನವಿಯನ್ನು ನಿಮ್ಮ ಜೊತೆಯಲ್ಲಿ ಮಾಡ್ತಾ ತಾಲೂಕಿನ ಜನರಿಗೆ ತಮ್ಮ ಮಾಧ್ಯಮದ ಮುಖಾಂತರ ನಾವು ಈ ಈ ಬಗ್ಗೆ ಮಾಹಿತಿಯನ್ನು ತಾವು ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಉಳಿದಂಥ ವಿವರಗಳನ್ನು ಈ ಬುಕ್ ಕೊಟ್ಟಿದ್ದೀರಲ್ಲ, ಅಲ್ಲ ಉಳಿದಂಥದ್ದು ಏನಾದರೂ ಪ್ರಶ್ನೆಗಳಿದ್ರೆ ಬುಕ್ನಲ್ಲಿ ಇದೆ. ಪರ್ಸೆಂಟ್ ಜನಸಂಖ್ಯೆ ನಮ್ಮದೇ ಸಮುದಾಯದವರು ಇರೋದು,
ಪ್ಲಸ್ ಕೆ ಟಿ ರೆಡಿ ಆಯ್ತು.
ಜೊತೆಗೆ ಹಿಂದುಳಿದ ವರ್ಗದವರು ಇರ್ಬೋದು, ಬೇರೆ ಬೇರೆಯವರು ಎಲ್ಲವರು ಈ ಒಂದು ಎಲ್ಲರೂ ಮಾಡ್ತಾ ಇದ್ದಾರೆ.
ಪ್ಲಸ್ ಕೆ ಟಿ
ಹಾಗಾಗಿ ಎಲ್ಲ ಸಮುದಾಯದವರು ಬರ್ಬೋದು, ಹೆಚ್ಚಿಗೆ ನಮ್ಮ ನಾಮಧಾರಿ ಸಮುದಾಯದವರು ಪಾಲ್ಗೊಳ್ಬೇಕು ಅನ್ನೋಂಥ ವಿನಂತಿ ಮಾಡ್ತಾರೆ.
ಮಾತ್ರ ಪಡಿದ ರೆಡಿ. ಐದು ನಿಮಿಷ. ಇನ್ವಿಟೇಷನ್ ಹಂಗೆ ಇಟ್ಕೊಂಡ್ರೆ ಒಂದು ಫೋಟೋ.
ಈಗಲೂ ಅವರೇ.
ಮೊನ್ನೆ ಕೇಳಿದೆ, ಎಂತ ಕತೆ ರೀ ನಿಮ್ದು, ಎಲ್ಲರದ್ದು ಕಟೌಟ್ ಹಾಕ್ತೀವಿ.